ಇದು ಸಿದ್ಧಾಂಜನೇಯ ಅಂಥೇಳಿ ನಾವು ನಾಮಕರಣ ಮಾಡಿದ್ದೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಿಲ್ಪ ಇದು. ಇದನ್ನು ಯಾರು ಯಾವಾಗ ಕೊಟ್ಟಿರೋದು ಅನ್ನೋದು ಗೊತ್ತಿಲ್ಲ, ಆದರೆ ವೀರಾಂಜನೇಯ ಸ್ವಾಮಿ ನಮ್ಮ ಕನಸಲ್ಲಿ ಸ್ವಪ್ನದಲ್ಲಿ ಬಂದು ನಮಗೆ ಪ್ರಸಾದ ಮಾಡಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಗ್ರಹ ಇದು. ಇದನ್ನು ನೀವು ನೋಡ್ತಾ ಇದ್ದೀರಾ. ಇದು ಒಂದು ಬೆಟ್ಟದಲ್ಲಿ ಬರುವಂತಹ ಏನು ಕಲ್ಲಿದೆ, ಆ ಕಲ್ಲಲ್ಲಿ ಮೂಡಿರುವಂಥ ಒಂದು ಶಿಲ್ಪ. ಪ್ರತಿಯೊಂದು ಇದರಲ್ಲಿ ಪ್ರಭಾವಳಿಯಿಂದ ಹಿಡಿದು ಪ್ರತಿಯೊಂದು ನಾವು ಗದೆ ಆಗಲಿ ಕಿರೀಟ ಆಗಲಿ ಎಲ್ಲವನ್ನೂ ತುಂಬ ಸ್ಪಷ್ಟವಾಗಿ ಇದರಲ್ಲಿ ಕಾಣುತ್ತೆ. ಮತ್ತು ತುಂಬ ಜನಗಳಿಗೆ ಇದರಿಂದ ಸಹಾಯ ಆಗಿದೆ. ಅತ್ಯದ್ಭುತವಾಗಿರ್ತಕ್ಕಂಥ ಚಮತ್ಕಾರಿ ಶಕ್ತಿ ಇರುವಂತಹ ವಿಶೇಷ ಒಂದು ವಿಗ್ರಹ. ಇದನ್ನು ಪ್ರತಿ ರಾಮನವಮಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಈ ಒಂದು ಶಿಲ್ಪಕ್ಕೆ ನಡೆಯುತ್ತೆ. ಈ ಒಂದು ಶಿಲ್ಪ ನೋಡೋದೇ ಬಹಳ ಒಂದು ಪುಣ್ಯ ಅಂಥೇಳಿ ವೀಕ್ಷಕರಿಗೆ ನಾವು ಹೇಳ್ಬೋದು. ಯಾಕಂದರೆ ಇದನ್ನು ನಾವು ಎಲ್ಲೂ ಕೂಡ ತೋರಿಸಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಒಂದು Swadesh Media ದಲ್ಲಿ ಈ ಒಂದು ವಿಗ್ರಹದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೀವಿ.
ಎಷ್ಟು ಇಂಚ್ ಐತೆ ಇದು? ಕೈಗೆ ಇಟ್ಟು ನೋಡಿ, ಬೆರಳು ನಿಮ್ಮ ಒಂದು ಗೇಣು ಬರೋದಿಲ್ಲ.
ಒಂದು ಗೇಣು ಬರೋದಿಲ್ಲ, ಅರ್ಧ ಅರ್ಧ ಅಡಿನೂ ಬರೋದಿಲ್ಲ.
ಸೊ ಇದ್ರ ಬಗ್ಗೆ ವೀಕ್ಷಕರೇ ನೆಕ್ಸ್ಟ್ ಕಂಪ್ಲೀಟ್ ಎಪಿಸೋಡ್ ನಾನು ತಿಳಿಸ್ಕೊಡ್ತೀನಿ. ಇದು ಯಾವ ಥರ ಸಿಕ್ಕಿದೆ ಸಂತೋಷ್ ಭಟ್ರಿಗೆ, ಇದು ಬಂದಾದಮೇಲೆ ಅವ್ರ ಜೀವನದಲ್ಲಿ ಏನೆಲ್ಲ ಒಂದು ಬದಲಾವಣೆ ಮಿರಾಕಲ್ಗಳಾಗಿದ್ದಾವೆ. ಸೊ ಈ ವಿಚಾರನ ನೆಕ್ಸ್ಟ್ ನಾನು ಮತ್ತೊಂದು ಎಪಿಸೋಡಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.